ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸ್ನೇಹಿತ ಕ್ರಾಂತಿ ಮಾತಾಡ್ತಾ ಇರೋದು. ಎಲ್ರಿಗೂ ಕ್ರಾಂತಿ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಒಂದು ವಿಶೇಷ ಟಾಪಿಕ್ನೊಂದಿಗೆ ಇವತ್ತು ನಿಮ್ಮೊಂದಿಗೆ ಈ ವಿಡಿಯೋವನ್ನು ಹಂಚ್ಕೊಳ್ತೀನಿ. ಆ ಆ ಟಾಪಿಕ್ ಏನಂತಂದರೆ, ಸಮಭಾಜಕ ವೃತ್ತ ಇದೆಯಲ್ಲ, ಸಮಭಾಜಕ ವೃತ್ತದ ಮೇಲೆ ಹಾಯ್ದು ಹೋದಂಥ ದೇಶಗಳು, ಸಮಭಾಜಕ ವೃತ್ತದ ಮೇಲೆ ಹಾಯ್ದಂಥ ದೇಶಗಳು ವಿತ್ ಟ್ರಿಕ್ ಟ್ರಿಕ್ ಮುಖಾಂತರ ನಾನು ನಿಮಗೆ ಹೇಳ್ಕೊಡ್ತೀನಿ. ಯಾರೂ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮ್ಯಾಪು ಇದೆ ಕೆಳಗೆ ನೋಡಿ ಎಲ್ಲರೂ. ಹ್ಞೂ ಇಲ್ಲಿದೆ ನೋಡಿ, E C B S D G S U C K K I M. But ಎಲ್ಲರೂ ಏನು ಮಾಡಿರ್ತೀರಾ, ಇದು ಏನು ಬಿಡಪ್ಪ ಇದು ನೆನಪುಳಿಯಲ್ಲ ಅಂತ ಎಲ್ಲರೂ ಕೆಲವೊಬ್ರು ಅವಾಯ್ಡ್ ಮಾಡಿರ್ತೀರ. ಬಟ್ ಅದು ಯಾರೂ ಕೂಡ ಅವಾಯ್ಡ್ ಮಾಡಬೇಡ್ರಿ. ಎಕ್ಸಾಮಲ್ಲಿ ಈ ಹಿಂದೆ ಇದ್ರ ಮೇಲೆ ಕ್ವಶನ್ ಆಗಿದ್ದಾವೆ. ನಾನು ನಿಮಗೆ ಈ ಪಿ ವೈ ಕ್ಯೂ ಮುಖಾಂತರ ಹಿಂದೆ ಯಾವ್ಯಾವ ಕ್ವಶನ್ ಆಗಿದ್ದು ಅಂತ ನಿಮಗೆ ಅನಾಲಿಸಿಸ್ ಮಾಡ್ತಾ ಹೋಗ್ತೀನಿ. ಈ ಮ್ಯಾಪ್ ಮೊದಲು ನೋಡ್ಕೊಳ್ಳಿ, ಆಮೇ ಆಮೇಲೆ ಆ ಪಿ ವೈ ಕ್ಯೂ ನೋಡ್ಕೊಳ್ಳೋಣ. ಏನು ಈ ಸಂಭಾಜಕ ವೃತ್ತ ಅಂತಂದರೆ, ಸಂಭಾಜಕ ವೃತ್ತ ಏನು ಮಾಡ್ತೈತ್ರಿ, ಭೂಮಿಯನ್ನು ಉತ್ತರ ಅರ್ಧಗೋಳ ಮತ್ತು ದಕ್ಷಿಣ ಗೋಳಾರ್ಧವಾಗಿ ವಿಭಾಗಿಸ್ತೈತ್ರಿ. ಇದು ಈ ಹದಿನೆಂಟುನೂರ ಎಂಬತ್ನಾಲ್ಕರೊಳಗೆ ವಾಷಿಂಗ್ಟನ್ ಡಿ ಸಿ ಸಮ್ಮೇಳನದೊಳಗೆ ಅಕ್ಷಾಂಶ ಮತ್ತು ರೇಖಾಂಶಗಳ ಸಂಬಂಧಿಸಿದಂಥ ನಿಲುವನ್ನು ತೆಗೆದುಕೊಳ್ತಾರ್ರಿ ಅವಾಗ. ಇವಾಗ ದಕ್ಷಿಣ ಅಮೇರಿಕಾದ ಮೇಲೆ ಹಾಯ್ದು ಹೋದಂಥ, ದಕ್ಷಿಣ ಅಮೇರಿಕಾದ ಮೇಲೆ ಹಾಯ್ದು ಹೋಗೈತಿ ರೀ. ಯಾವ್ಯಾವ ಖಂಡಗಳ ಮೇಲೆ ಹಾಯ್ದು ಹೋಗೈತಿ ಇದು? ದಕ್ಷಿಣ ಅಮೇರಿಕಾ ಖಂಡ, ಆಫ್ರಿಕಾ ಖಂಡ, ಏಷ್ಯಾ ಖಂಡದ ಮೇಲೆ ಸಂಭಾಜಕ ವೃತ್ತ ಹಾಯ್ದು ಹೋಗಿದೆ. ಇನ್ನು ಯಾವ ಯಾವ ಸಾಗರಗಳ ಮುಖಾಂತರ ಹಾಯ್ದು ಹೋಗಿದೆ ಅಂತ ಕೇಳ್ಬೋದು. ಯಾವ್ಯಾವ ಸಾಗರ ಯಾವ್ಯಾವ ಸಾಗರ ಅಂತ ನೆನಪು ಮಾಡ್ಕೊಳ್ರಿ. ಯಾವ ಸಾಗರ ಇದು? ಯಾವ ಸಾಗರ ಇದು? ಪೆಸಿಫಿಕ್ ಸಾಗರ ಅಲ್ವಾ? ಇದು ಪೆಸಿಫಿಕ್ ಸಾಗರ, ಇದು ಅಟ್ಲಾಂಟಿಕ್ ಸಾಗರ, ಇಲ್ಲಿ ಹಿಂದೂ ಮಹಾಸಾಗರ. ಹಿಂದೂ ಮಹಾಸಾಗರದ ಮೇಲೆ ಅಟ್ಲಾಂಟಿಕ್ ಸಾಗರ ಮತ್ತು ಈ ಪೆಸಿಫಿಕ್ ಮಹಾಸಾಗರದ ಮೇಲೆ ಇದ್ಯಾವುದು ಸಂಭಾಜಕ ವೃತ್ತ ಹಾಯ್ದು ಹೋಗಿದೆ. ಇದು ಮೂರು ಖಂಡಗಳು ಮೂರು ಸಾಗರಗಳ ಮೂಲಕ, ಇದ್ಯಾವುದು ಮೂರು ಖಂಡಗಳು ಮೂರು ಸಾಗರಗಳು ಹದಿಮೂರು ದೇಶಗಳ ಮುಖಾಂತರ ಈ ಸಂಭಾಜಕ ವೃತ್ತ ಹಾಯ್ದು ಹೋಗಿದೆ. ಇವಾಗ ನಾನು ಟ್ರಿಕ್ ಮುಖಾಂತರ ನಿಮ್ಗೆಲ್ರಿಗೂ ಹೇಳ್ಕೊಡ್ತೀನಿ. E C B E C B ಅಂತಂದ್ರೆ ಏನು? ಇ ಅಂದರೆ ಇಕ್ವೇಟಾರು, ಸಿ ಅಂದರೆ ಕೊಲಂಬಿಯಾ, ಬಿ ಅಂದರೆ ಬ್ರೆಜಿಲು. ಇ ಸಿ ಬಿ ಅಂತ ನೆನ್ಪಿಟ್ಕೊಡ್ರಿ. ಯಾವುದು? ದಕ್ಷಿಣ ಅಮೇರಿಕಾದಲ್ಲಿ, ದಕ್ಷಿಣ ಅಮೇರಿಕಾದಲ್ಲಿ ಇ ಸಿ ಬಿ ಅಂತ ನೆನ್ಪಿಟ್ಕೊಡ್ರಿ. ಇನ್ನು ನೆಕ್ಸ್ಟು ಆಫ್ರಿಕಾ ಖಂಡದಲ್ಲಿ, ಆಫ್ರಿಕಾ ಖಂಡದಲ್ಲಿ S D G S U C K ಇದು ಕೋಡು ಏನಪ್ಪ ಅಂದರೆ, ಎಸ್ ಅಂದ್ರೆ ಏನು? Sao Tome and Principe, Sao Tome and Principe ಅಂತ ಬರ್ತೈತಿ. ಡಿ ಅಂದ್ರೇನು? Democratic of Democratic Republic of Congo. ಹ್ಞೂ.
ನೆಕ್ಸ್ಟು ಜಿ ಅಂದರೆ ಏನು? ಜಿ ಜಿ ಅಂದ್ರೆ ಏನು? ಗ್ಯಾಬೋನ್. ಇನ್ನು ಎಸ್, ಮತ್ತೊಂದು ಎಸ್, ಮತ್ತೊಂದು ಎಸ್ ಅಂದ್ರೆ ಸೋಮಾಲಿಯಾ. ಇನ್ನು ಯು ಅಂದ್ರೇನು? ಉಗಾಂಡ. ಸಿ ಅಂದರೆ ಕಾಂಗೋ, ಇಲ್ಲ ಐತೆ ನೋಡ್ರಿ ಕಾಂಗೋ, ಕಾಂಗೋ. ಇನ್ನು ನೆಕ್ಸ್ಟು ಕೆ ಅಂದರೆ ಕಿನ್ಯಾ, ಇಲ್ಲಿದೆ ನೋಡ್ರಿ ಕಿನ್ಯಾ. ಇನ್ನು ಏಷ್ಯಾ ಖಂಡದ ಮೇಲೆ ಯಾವ್ಯಾವ ದೇಶಗಳ ಮೇಲೆ ಹಾಯ್ದು ಹೋಗೈತಿ? ಕಿಮ್. ಏನು ಕಿಮ್ ಅಂತಂದ್ರೆ ಏನು? ಎಮ್ ಐ ಕೆ ಅಂತ ನೆನಪಿಟ್ಕೋಬೋದಿತ್ತು, ಬಟ್ ನಾ ಈ ಕಡೆಯಿಂದ ಕಿಮ್ ಅಂತ ನೆನಪಿಟ್ಟಿದ್ದೀನಿ. ಕೆ ಅಂತಂದ್ರೇನು? ಕಿರಿಬಾಟಿ. I ಅಂದ್ರೇನು? ಇಂಡೋನೇಷ್ಯಾ. ಏನ್ರಿ ಇಂಡೋನೇಷ್ಯಾ. ಎಮ್ ಅಂದರೆ ಮಾಲ್ಡೀವ್ಸು, ಮಾಲ್ಡೀವ್ಸು ಮತ್ತು ಮಲೇಷ್ಯಾ ಅಂತ ಹಾಕ್ಬೇಡ್ರಿ, ಯಾವುದು ಮಾಲ್ಡೀವ್ಸ್ ಆಗುತ್ತೆ. ಇನ್ನು ಎಲ್ಲರೂ ನೆನಪು ಉಳಿಯುತ್ತೆ ಅಂತ ಇಟ್ಕೊಳ್ತೀನಿ. ಒಂದು ಎರಡು ಸಾವಿರ ನೋಡ್ಕೊಳ್ರಿ, ಒಂದು ಕಡೆ ಸೈಡ್ ಇಟ್ಟು ಬರ್ಕೊಳ್ರಿ, ಆಮೇಲೆ ವಾಪಸ್ ವಾಪಸ್ ನೋಡ್ಕೊಂಡ್ರೆ ಪಕ್ಕ ನೆನಪು ಉಳಿಯುತ್ತೆ. ಯಾರೂ ಕೂಡ ನೆಗ್ಲೆಕ್ಟ್ ಮಾಡೋಕೆ ಹೋಗ್ಬೇಡ್ರಿ. ಇನ್ನು ನೆಕ್ಸ್ಟು ಇದ್ರ ಮೇಲೆ ಯಾವ್ಯಾವ ಥರ ಪಿ ವೈ ಕ್ಯೂ ಬಂದಿದ್ದಾವೆ ಅಂತ ಅನಾಲಿಸಿಸ್ ಮಾಡ್ತಾ ಹೋಗೋಣ. ಹ್ಞೂ ಇಲ್ಲಿ ನೋಡ್ರಿ ನೋಡ್ರಿ ಎಲ್ರಿಗೂ ಗೊತ್ತಾಗುತ್ತೆ ನೋಡಿದ್ರೆ. ಏನು ಇಲ್ಲಿದೆ ನೋಡ್ರಿ, ಸಂಭಾಜಕ ವೃತ್ತವು ಸಂಭಾಜಕ ವೃತ್ತವು ಈ ಕೆಳಗಿನ ಈ ಯಾ ಈ ದೇಶದ ಯಾವ ಮೂಲಕ ಹಾಯ್ದು ಹೋಗೋದಿಲ್ಲ, ಯಾವ ದೇಶದ ಮೂಲಕ ಹಾಯ್ದು ಹೋಗೋದಿಲ್ಲ ಅಂತ ಕ್ವಶನ್ ಆಗಿದ್ರಿ. ಯಾವ ದೇಶದ ಮೂಲಕ ಹಾಯ್ದು ಹೋಗೋದಿಲ್ಲ? ಇಲ್ಲಿ ನೋಡಿದ್ರೆ ಗೊತ್ತಾಕೈತಿ ನಿಮ್ಗೆ. ಗ್ಯಾಬೋನು, ಗ್ಯಾಬೋನ್ ಮೇಲೆ ಹಾಯ್ದು ಹೋಗೈತಿ, ಸೋಮಾಲಿಯಾದ ಮೇಲೆ ಹಾಯ್ದು ಹೋಗೈತಿ, ಎಕ್ವೇಟೋರಿಯಲ್ ಗಿನಿಯಾ ಇಕ್ವೋ ಇಕ್ವಟೋರಿಯಲ್ ಗಿನಿಯಾ ಮತ್ತು ರುವಾಂಡ, ಇವು ಎರಡದ್ರ ಮೇಲೆ ಹಾಯ್ದು ಹೋಗಿಲ್ಲಲ್ರಿ. ನೋಡಿದಿರಲ್ಲ ನೀವು ಆ ಮ್ಯಾಪಲ್ಲಿ ನೋಡಿದಿರಲ್ಲ, ಇವೆರಡು ಹೋದಿಲ್ಲ. ಆನ್ಸರ್ ಏನಾಗುತ್ತೆ? ಇವೆರಡು ಹಾಯ್ದು ಹೋಗಿದೆ, ಇದ್ರ ಮೇಲೆ ಹಾಯ್ದು ಹೋಗಿಲ್ಲ. ಈ ಯಾವ ಇಲ್ಲಿ ಕ್ವಶನ್ ಏನೈತಿ, ಯಾವ ದೇಶದ ಮೂಲಕ ಹಾಯ್ದು ಹೋಗಿಲ್ಲ ಅಂತ ಕೇಳ್ಯಾರ. ಈಗ ನೆಕ್ಸ್ಟ್ ಏನು ಆನ್ಸರ್ ಏನು ಹುಡುಕ್ಬೇಕು ನಾವು? ಹಾಯ್ದು ಹೋಗಿಲ್ಲ, ಒಂದು ನಾಲ್ಕು ಎರಡು ನಾಲ್ಕು ಎರಡು ಮೂರು ಮೂರು ನಾಲ್ಕು. ಆನ್ಸರ್ ಏನಾಗುತ್ತೆ ರೀ? ಆನ್ಸರ್ ಏನಾಗ್ತೈತಿ ಇಲ್ಲಿ? ಮೂರು ನಾಲ್ಕು ಆಗ್ತೈತಿ, ಮೂರು ನಾಲ್ಕು ಆಗ್ತೈತಿ. ನೆಕ್ಸ್ಟ್ ಕ್ವಶನು, ಇನ್ನು ಮತ್ತೊಂದು ಅದೇ ಥರ ಹಾಯ್ದು ಹೋಗೋದಿಲ್ಲ ಅಂತ ಮತ್ತೆ ಕ್ವಶನ್ ಆಗಿದೆ ನೋಡ್ರಿ. ಏನು ಸಮಭಾಜಕ ವೃತ್ತವು ಈ ಕೆಳಗಿನ ಯಾವ ದೇಶಗಳ ಮೂಲಕ ಹಾಯ್ದು ಹೋಗುವುದಿಲ್ಲ? ಮತ್ತೆ ಕೂಡ ಅದೇ ರೀತಿ ಕ್ವಶನ್ ಆಗಿದೆ, ಬಟ್ ಅಲ್ಲಿ ಬೇರೆ ಥರ ಇತ್ತು. ಹ್ಞೂ ಉಗಾಂಡ, ಥೈಲ್ಯಾಂಡು, ಗ್ಯಾಬೋನು, ಇಂಡೋನೇಷ್ಯಾ ಯಾವುದಾಗುತ್ತೆ ಆನ್ಸರ್? ಯಾವ ದೇಶದ ಮೂಲಕ ಹಾಯ್ದು ಹೋಗಿಲ್ಲ? ಥೈಲ್ಯಾಂಡ್ ಮುಖಾಂತರ ಹಾಯ್ದು ಹೋಗೋದಿಲ್ಲ ರೀ. ಈ ಉಗಾಂಡ ಎಲ್ಲೈತಿ? ಉಗಾಂಡ ಆಫ್ರಿಕಾ ಖಂಡದಲ್ಲಿ, ಆಫ್ರಿಕಾ ಖಂಡದ ಮೇಲೆ ಹಾಯ್ದು ಹೋಗಿತ್ತಲ್ಲ, ಆಫ್ರಿಕಾ ಖಂಡದ ಮೇಲೆ ಉಗಾಂಡ, ಉಗಾಂಡ ಕೂಡ ಉಗಾಂಡದ ಮೇಲೆ ಐತಿ. ನಾನೇನು ಹೇಳಿದ್ದೆ? S D G S U C K ಐತಿಲ್ಲ, ಉಗಾಂಡ ಐತಿ, ಗ್ಯಾಬೋನ್ ಇದೆ, ಇಂಡೋನೇಷ್ಯಾ ಇದೆ, ಏಷ್ಯಾ ಖಂಡದಲ್ಲಿ ಇವು ಈ ಇಂಡೋನೇಷ್ಯಾ ಇದೆ. ಇದ್ರ ಮೇಲೆ ಆನ್ಸರ್ ಏನಾಗುತ್ತೆ ಅಂದ್ರೆ ಹಾಯ್ದು ಹೋಗೋದಿಲ್ಲ, ಉಗ ಥೈಲ್ಯಾಂಡ್ ಮೇಲೆ ಹಾಯ್ದು ಹೋಗಿಲ್ಲ. ಇದು ಎಲ್ಲಿ ಆಗಿತ್ತು question? S S C J E M E ಅಂದರೆ S S C mecha J E junior engineer ಅಥವಾ ಮೆಕ್ಯಾನಿಕ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಅಂತ ಕ್ವಶನ್ ಪೇಪರ್ ಇದೆ, ಅದು ಅಲ್ಲಿ ಕ್ವಶನ್ ಆಗಿತ್ತು ಇದು. ಇನ್ನು ನೆಕ್ಸ್ಟ್ ಕ್ವಶನ್, ಅದೇ ಕ್ವಶನ್ನು ಮತ್ತೆ ವಾಪಸ್ ರಿಪೀಟ್ ಆಗಿದೆ, ಬೇಡ. ಇಲ್ಲಿ ನೋಡಿ, ನಮ್ಮ P S I R S ಐಲಿ question ಆಗಿತ್ತಿದು. ಏನಾಗಿತ್ತು ನೋಡ್ರಿ, ಸಮಭಾಜಕ ಸಂಭಾಜಕ ಕೆಳಗಿನ ಯಾವ ದೇಶಗಳ ಮೂಲಕ ಹಾದು ಹೋಗುವುದಿಲ್ಲ ಕ್ವಶನ್ ಆಗಿತ್ತು ರೀ. ಯಾವುದು? R S I reserve sub inspector ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕ್ವಶನ್ ಆಗಿತ್ತು ಅದು. ನೋಡಿದ್ರೆ ಗೊತ್ತಾಗುತ್ತೆ, ಆನ್ಸರ್ ಕೂಡ ಇದೆ. ಮ್ಯಾಪ್ ನೋಡಿದ್ರಲ್ಲ ಅರ್ಥ ಆಗುತ್ತೆ ಎಲ್ರಿಗೂ. ನೋಡ್ರಿ, ಇಂಡೋನೇಷ್ಯಾ ಇಂಡೋನೇಷ್ಯಾ ಇದೆ, ಉಗಾಂಡ ಇದೆ, ಕಿನ್ಯಾ ಇದೆ, ಆಯ್ತಲ್ಲ. ಮಲೇಷ್ಯಾ ಎಲ್ಲಿ ನೋಡಿದ್ರಿ? ಮ್ಯಾಪಲ್ಲಿ ನೋಡಿದ್ರ ಮಲೇಷ್ಯಾ ಇರಲಿಲ್ಲ ಅಲ್ವಾ? ಆನ್ಸರ್ ಏನಾಗುತ್ತೆ? ಹಾಯ್ದು ಹೋಗಲ್ಲ, ಮಲೇಷಿಯಾ, ಮಲೇಷ್ಯಾ ಆಗುತ್ತೆ. ಇಂಡೋನೇಷ್ಯಾ ಯಾವ ಖಂಡದಲ್ಲಿ ಬರುತ್ತೆ ಅದು? ಏಷ್ಯಾ. ಉಗಾಂಡ ಆಫ್ರಿಕಾ, ಇದು ಕಿನ್ಯಾ ಕೂಡ ಆಫ್ರಿಕಾದಲ್ಲಿ ಕಂಡುಬರುತ್ತೆ. ಇಷ್ಟು ನೆನಪಿಟ್ಕೊಡ್ರಿ. ನೆಕ್ಸ್ಟು ಇಲ್ಲಿ ಪ್ರಮುಖ ಅಂಶಗಳಿದಾವೆ ನೋಡ್ರಿ. ಏನು, ಸಂಭಾಜಕ ವೃತ್ತವು ಹದಿಮೂರು ದೇಶಗಳು, ಮೂರು ಖಂಡಗಳು, ಮೂರು ಜಲಮೂಲಗಳ ಮೂಲಕ ಹಾಯ್ದು ಹೋಗಿದೆ ಅಂತ ಹೇಳಿದಾರ್ರಿ. ಮೂರು ಖಂಡಗಳು ಯಾವ್ಯಾವು? ದಕ್ಷಿಣ ಅಮೆರಿಕ ಖಂಡ, ಆಫ್ರಿಕಾ ಖಂಡ, ಏಷ್ಯಾ ಖಂಡ. ಇನ್ನು ಮೂರು ಸಾಗರಗಳು ಯಾವ್ಯಾವು? ಮೂರು ಜಲಮೂಲ ಅಥವಾ ಸಾಗರಗಳು ಯಾವ್ಯಾವು? ಹಿಂದೂ ಮಹಾಸಾಗರ, ಅಟ್ಲಾಂಟಿಕ್ ಸಾಗರ, ಪೆಸಿಫಿಕ್ ಮಹಾಸಾಗರ, ಹೌದಲ್ಲ? ನೆಕ್ಸ್ಟು ಇನ್ನು ಯಾವ್ಯಾವ ಖಂಡ ಮೇಲೆ ಅಂತ ಎಂದೇ ಹೇಳಿದೆ ನಾನು, ಏಷ್ಯಾ, ಆಫ್ರಿಕಾ, ದಕ್ಷಿಣ ಅಮೆರಿಕಾ. ಇದು ನೆನಪಿಟ್ಕೊಡ್ರಿ. ಹದಿ ಹೇಳಿಕೆ ರೂಪದಲ್ಲಿ ಕೂಡ ಬಂದರೂ ಬರ್ಬೋದು. ಹದಿಮೂರು ದೇಶಗಳು, ಹದಿಮೂರು ದೇಶಗಳು, ಮೂರು ಖಂಡಗಳು, ಮೂರು ಜಲಗಳ ಜಲಮೂಲಗಳ ಮೂಲಕ ಯಾವುದು ಸಂಭಾಜಕ ವೃತ್ತ ಹಾಯ್ದು ಹೋಗಿದೆ. ಇಷ್ಟು ಪಕ್ಕ ನೆನ್ಪಿಟ್ಕೊಡ್ರಿ, ಎಕ್ಸಾಮ್ನಲ್ಲಿ ಬರುತ್ತೆ. ಸೊ ಇವತ್ತಿಂದು ಇವತ್ತಿನ ಕ್ಲಾಸ್ ಇಷ್ಟಾಗಿತ್ತು. ಏನೋ ಫಸ್ಟ್ ಟೈಮ್ ಮಾಡಿದ್ದೀನಿ, ಏನಾದರೂ ಮಿಸ್ಟೇಕ್ ಆಗಿದ್ದರೆ ಕಮೆಂಟ್ ಮೂಲಕ ತಿಳಿಸಿ, ಮುಂದಿನ ವಿಡಿಯೋದಲ್ಲಿ ತಿದ್ಕೊಂಡು ಮಾಡ್ತೀನಿ. ಎಲ್ಲರೂ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರೂ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಇನ್ನೂ ಇಲ್ಲಿ ನಮ್ಮದೊಂದು ಟೆಲಿಗ್ರಾಮ್ ಗ್ರೂಪ್ ಇದೆ, ಏನಂತಂದರೆ K S P world, K S P world ಅಂತ ಟೆಲಿಗ್ರಾಮ್ ಗ್ರೂಪ್ ಇದೆ. ಇಲ್ಲಿ ಪ್ರತಿದಿನ ಎಂಟು ಗಂಟೆಗೆ ಕ್ವಿಜ್ ಇರುತ್ತೆ, ಎಂಟು ಗಂಟೆಗೆ ಕ್ವಿಜ್ ಇರುತ್ತೆ. ಯಾರು ಆಸಕ್ತರು ಪಾಲ್ಗೊಳ್ಬೋದು. ಹಾಗೆ ನಿಮ್ಮ ಸ್ನೇಹಿತರು ಕೂಡ ಈ ವಿಡಿಯೋನ ಶೇರ್ ಮಾಡಿ, ನಿಮಗೆ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮೂಲಕ ಕೂಡ ತಿಳಿಸಿ. Thank you all.